Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯಾರ್ಯಾರು ಒಂದು ಟೈಲರಿಂಗ್ ಕಲ್ತಿದ್ದೀರಾ ಅಥವಾ ಕಲ್ತಿರೋ ಅಂಥವ್ರಿಗೂ ಹೊಲಿತಾ ಇರೋ ಅಂಥವ್ರಿಗೂ ಬ್ಲೌಸ್ ಮಾರ್ಕಿಂಗ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅಂದರೆ ಕಷ್ಟ ಅಂತೇನಿಲ್ಲ, ಅವ್ರು ಕಲ್ತಿರೋಲ್ಲ ಮಾರ್ಕಿಂಗ್ ಮಾಡೋದು, ಟೈ ವರ್ಕ್ ಮಾಡ್ದೆ ಮಾಡೋರಿಗೆ ಕೊಟ್ಬಿಟ್ಟಿರ್ತಾರೆ. ಆದರೆ ತುಂಬ ಈಸಿಯಾಗಿರುವಂಥ ಒಂದು ಮೆಥಡನ್ನ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನೀವು ಈ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಮತ್ತು ನೀವು ಒಂದು ಎಷ್ಟೇ ಬ್ಲೌಸಸ್ ಇದ್ದರೂ ಸಹ ಬೇಜಾರಿಲ್ದಿರ ಮಾರ್ಕಿಂಗ್ ಮಾಡ್ತೀರಾ ಮತ್ತು ಖುಷಿ ಖುಷಿಯಾಗಿ ಮಾರ್ಕಿಂಗ್ ಮಾಡ್ತೀರಾ ಅಂತ ಹೇಳ್ಬೋದು. ಈ ಒಂದು ಮೆಥಡನ್ನ ಯಾರೂ ಸಹ ಹೇಳ್ಕೊಡಲ್ಲ, ನಾವು ಹೇಳ್ಕೊಡ್ತಾ ಇದ್ದೀವಿ. ಯಾಕೆಂದರೆ ಎಲ್ಲರೂ ಕ ಸಹ ಕಲಿಬೇಕಾಗುತ್ತೆ ವಿದ್ಯೆ ಅನ್ನೋದನ್ನ. ಹಾಗಾಗಿ ಮಾರ್ಕಿಂಗ್ ಮಾಡೋದಕ್ಕೆ ನೋಡಿ, ಇದು ಬ್ಲೌಸ್ ತೊಗೊಂಡಿದ್ದೀನಿ, ಒಂದು ಸಿಲ್ಕ್ ಸ್ಯಾರಿ ಬ್ಲೌಸು. ಈ ಸಿಲ್ಕ್ ಸ್ಯಾರಿ ಬ್ಲೌಸ್ಗೆ ವರ್ಕ್ ಮಾರ್ಕಿಂಗ್ ಮಾಡೋದು ಮಾರ್ಕ್ ಮಾರ್ಕ್ ಮಾಡ್ತೀನಿ ಈಗ. ವರ್ಕ್ ಮಾಡೋಕೆ ಹೇಳಿದ್ದಾರೆ ಕಸ್ಟಮರು. ಮತ್ತು ಇದಕ್ಕೆ ವೈಟ್ ಕಾರ್ಬನ್ ಬರುತ್ತಲ್ವ, ನಾರ್ಮಲಾಗಿ ಕಾರ್ಬನ್ ಬುಕ್ ಸ್ಟೋರ್ಸ್ಗಳಲ್ಲೆಲ್ಲ ಸಿಗುತ್ತೆ. ನಾರ್ಮಲ್ ಕಾರ್ಬನ್ ಶೀಟ್ ಬೇರೆ. ಆ ಬ್ಲೂ ಕಲರ್ ತೊಗೊಂಡ್ರು ಓಕೆ, ಬಟ್ ಏನಂದರೆ ಬ್ಲೂ ಕಲರ್ ತೊಗೊಂಡ್ರೆ ಕ್ಲಾತ್ಗಳಲ್ಲೆಲ್ಲ ನಾನು ಕಲರ್ಸ್ ಆಗಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಬ್ಲೂ ಕಲರ್ ತೊಗೊಂಡಿಲ್ಲ. ಈ ಒಂದು ವೈಟ್ ಕಲರ್ ತೊಗೊಂಡಿದ್ದೀನಿ. ವೈಟ್ ಕಲರ್ ಕಾರ್ಬನ್ ತೊಗೊಂಡಿರೋದ್ರಿಂದ ನೀವು ಅಷ್ಟೇ, ಇದು ವೈಟ್ ಕಲರ್ ಕಾರ್ಬನ್. ಇನ್ನು ಇದು ಮಾರ್ಕಿಂಗ್ ವೀಲ್ ಇದ್ರದ್ದು ನಿಮ್ಗೆ ಮಾಮೂಲಿ ಗೊತ್ತೇ ಇರುತ್ತೆ. ಇದೊಂದು ಎಲ್ಲರ ಹತ್ರ ಇದ್ದೇ ಇರುತ್ತೆ, ಬಟ್ ಕೆಲವ್ರ ಹತ್ರ ಇರಲ್ಲ. ಇದು ಯೂ ತುಂಬಾ ಒಂದು ಯೂಸ್ಫುಲ್ಲು, ತೊಗೊಂಡು ಇಟ್ಕೊಂಡಿರಿ. ಈ ಒಂದು ಈ ಎರಡು ಒಂದು ವಸ್ತುನ ಉಪಯೋಗಿಸ್ಕೊಂಡು ನಾನು ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡ್ತೀನಿ ಅನ್ನೋದನ್ನು ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ನಾನು ಸ್ಟಾರ್ಟ್ ಮಾಡ್ತೀನಿ ಮಾರ್ಕಿಂಗ್ ಮಾಡೋದು ಯಾವ ಥರ ಅಂತ. ಈಗ ಫಸ್ಟು ಪಿಂಕ್ ಕಲರ್ ಬ್ಲೌಸು, ಇದು ಬಂದು ಒಂದು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ. ಮೆಜರ್ಮೆಂಟ್ ಬ್ಲೌಸಲ್ಲಿ ಡೀಪು ಬ್ರಾಡ್ ಇಲ್ಲ, ಬ್ರಾಡ್ ಕಮ್ಮಿ ಇದೆ, ಬಟ್ ನನಗೆ ಬ್ರಾಡ್ ಕೊಡೋದಕ್ಕೆ ಹೇಳಿದ್ದಾರೆ ಸ್ವಲ್ಪ, ಆದರೂ ಸಹ ನಾನು ನೋಡ್ತೀನಿ. ಫಸ್ಟ್ ಇದು ನಾನು ಒಂದು ಮೆಜರ್ಮೆಂಟ್ ತೊಗೊಂಬಿಡ್ತೀನಿ, ಡೀಪ್ ಎಷ್ಟಿದೆ ಅಂತ. ಈಗ ಇದು ಬ್ಲೌಸ್ ಲೆಂತ್ ಬಂದು ನೋಡಿ, ಬ್ಲೌಸ್ ಲೆಂತ್ ಬಂದು ಫೋರ್ಟೀನ್ ಆ್ಯಂಡ್ ಹಾಫ್ ಇದೆ. ನಂತರ ಇದು ಸ ಇದು ಬಂದು ಬ್ಯಾಕ್ ಡೀಪ್ ಬಂದು ಟೆನ್ ಇದೆ. ಇದನ್ನು ನೀವು ಬ್ರಾಡ್ ತೊಗೋಬೇಕು ಅಂತಂದರೆ ನೋಡಿ ಈ ರೀತಿಯಾಗಿ ಬ್ರಾಡ್ ತೊಗೊಂಡಿರಿ ನೋಡಿ. ಈಗ ಇದು ಬ್ರಾಡ್ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ತೊಗೋಬೇಕಾಗುತ್ತೆ. ಬಟ್ ಇದು ಸ್ವಲ್ಪ ನಾನು ಬ್ರಾಡ್ ಜಾಸ್ತಿನೇ ತೊಗೊತೀನಿ. ಇದು ಬಂದು ಒಂದು ಸಿಕ್ಸ್ ಪಾಯಿಂಟ್ ಫೈವ್ ಇದೆ, ನಾನು ಸೆವೆನ್ ತೊಗೋತೀನಿ. ಬ್ರಾಡ್ ಸ್ವಲ್ಪ ಕಸ್ಟಮರ್ ಜಾಸ್ತಿ ಹೇಳಿದ್ದಾರೆ. ನಂತರ ಸ್ಲೀವ್ಸ್ ಬಂದು ಸ್ಲೀವ್ಸ್ ಲೆಂತು ಟೆನ್ ಇದೆ ನೋಡಿ, ಟೆನ್ ತೊಗೊಳ್ಳಿ. ಲೆಂತ್ ಬಂದು ಟೆನ್ ಇದೆ ಸ್ಲೀವ್ಸ್ದು. ಲೂಸ್ ಬಂದು ಫೈವ್ ಪಾಯಿಂಟ್ ನೈನ್ ಸಾರಿ ಹಾಂ ಸಿಕ್ಸ್ಗೆ ಇನ್ನೊಂದು ಇಂಚ್ ಕಡಿಮೆ ಇದೆ ಅಷ್ಟೇ.
ಓಕೆ, ಈಗ ಇದು ಸ್ಲೀವ್ಸ್ ಕಡೆಯಿಂದನೇ ನಾನು ಮಾರ್ಕ್ ಮಾಡ್ತೀನಿ. ಬಟ್ ಫಸ್ಟು ಸ್ಲೀವ್ಸು ಈ ಸೈಡ್ ಡಬ್ಬ ಬಾರ್ಡರ್ ಎರಡಿದೆ, ಚಿಕ್ಕದು ಮತ್ತು ದೊಡ್ಡದಿದೆ ನೋಡಿ. ಈಗ ಬಂದು ಇದು ಈ ಈ ಕಡೆಯಿಂದ ನಾನು ಫಸ್ಟ್ ಇದಕ್ಕೆ ತೊಗೊಂಬಿಡ್ತೀನಿ ಬ್ಯಾಕಿಗೆ. ಇದು ಸಣ್ಣ ಬಾರ್ಡ್ರ್ ಇದೆ ಮತ್ತು ಇದು ದೊಡ್ಡದಿದೆ ಬಾರ್ಡ್ರು. ಈ ಬಾರ್ಡ್ರು ಬಂದು ಕಸ್ಟಮರ್ಗೆ ಬಾರ್ಡ್ರು ಬೇಕಾಗಿಲ್ಲ ಇದು, ಯಾಕೆಂದರೆ ವರ್ಕ್ ಮಾಡೋದೆಲ್ಲ ನಾನು ಆಲ್ಮೋಸ್ಟ್ ಬಾರ್ಡ್ರುಗಳು ಹಾಕಿ ವರ್ಕ್ ಮಾಡಿಸೋದಿಲ್ಲ, ಬಾರ್ಡ್ರು ಬೇಡ ಅಂತಲೇ ಹೇಳೋದು. ನೋಡಿ, ಈಗ ಯಾವ ರೀತಿಯಾಗಿ ಬ್ಯಾಕನ್ನು ಮಾರ್ಕ್ ಮಾಡ್ಕೊಳೋದು ಅನ್ನೋದನ್ನು ಹೇಳ್ತೀನಿ. ಇದಿದೆ ಅಲ್ವಾ, ಈಗ ನಿಮಗೆ ಇಲ್ಲಿ ಮೆಜರ್ಮೆಂಟು ವಿರ್ತ್ ಚೆಸ್ಟ್ ಎಷ್ಟಿರುತ್ತೋ ನೋಡ್ಕೊಂಡಿರಿ, ಅದಕ್ಕಿಂತ ಒಂದು ಟೂ ಇಂಚು ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ತ್ರೀ ಇಂಚ್ ಎಕ್ಸ್ಟ್ರಾ ನಿಮಗೆ ಕ್ಲಾತ್ ಬೇಕು ಅಂದರೆ ಅದನ್ನು ನೋಡ್ಕೊಂಡು ಆ ಮೆಜರ್ಮೆಂಟ್ ಪ್ರಕಾರ ತೊಗೋಬೇಕು. ನಾನು ಇಷ್ಟು ತೊಗೊಂಡಿದ್ದೀನಿ ಇಲ್ಲಿ, ನಿಮ್ಗೆ ಎಷ್ಟು ಬೇಕಾಗುತ್ತೋ ಯಾವ ಮೆಜರ್ಮೆಂಟಿಗೆ ನೀವು ಮಾರ್ಕ್ ಹಾಕ್ತಾ ಇರ್ತೀರೋ ಅಷ್ಟು ತೊಗೋಬೇಕಾಗುತ್ತೆ. ಮತ್ತು ಇದು ಬಾರ್ಡರ್ ಬೇಡ ಅಂತ ಹೇಳಿದ್ನಲ್ವ ಆಗಲೇ, ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಂಬಿಡ್ತೀನಿ ನೋಡಿ. ಓಕೆ, ಇದು ಬಾರ್ಡರ್ ಬೇಡ ಅಂತ ಹೇಳಿದರು. ಈಗ ಈ ಒಂದು ಸೆಂಟರಿಂದ ಲೆಂತ್ ಬಂದು ಹದಿನಾಲ್ಕೂವರೆ ಇತ್ತಲ್ವ ನೋಡಿ, ಹದಿನಾಲ್ಕೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಇಂಚ್ ಬಂದು ಮೇಲಕ್ಕೆ ಒಂದು ಇದು ಹಾಕ್ಕೊತೀನಿ. ವರ್ಕ್ ಮಾಡಿಸೋದು ಮಾತ್ರ ನಾವು ಹದಿನಾಲ್ಕೂವರೆಯಿಂದನೇ ರೆಡಿ ನಾನು ಮಾಡಿಸೋವಂಥದ್ದು. ಇದು ಬಂದು ಬ್ರಾಡ್ ನಾನು ಆಗಲೇ ಹೇಳಿದ್ದು, ಇಲ್ಲಿ ಇಲ್ಲಿ ತೊಗೊಳೋಂಥದ್ದು ಸೆವೆನ್ನು, ಇಲ್ಲಿ ಟೂ ಪಾಯಿಂಟ್ ಟೂ ತೊಗೋತಾ ಇದ್ದೀನಿ. ಅವ್ರು ಸ್ವಲ್ಪ ಬ್ರಾಡ್ ಬೇಕಾಗಿತ್ತು ಅವ್ರಿಗೆ, ಆ ಒಂದು ಮೆಜರ್ಮೆಂಟ್ ಬ್ಲೌಸ್ಗೂ ಇದಕ್ಕೂ. ಇಲ್ಲಿಗೆ ನಾನು ಒಂದು ಮಾರ್ಕ್ ಹಾಕ್ಕೊಂಡೆ. ಈಗ ವರ್ಕ್ ಮಾತ್ರ ನೋಡಿ ಇಲ್ಲಿಂದ ನಾನು ಸ್ಟಾರ್ಟ್ ಮಾಡಿಸೋವಂಥದ್ದು. ಆದರೆ ಇದು ಹಾಫ್ ಇಂಚ್ ಹೇಗೆ ಬಿ ಹೇಗೆ ಬಿಟ್ಟಿರ್ತೀವಿ ಅಂದರೆ, ಕೆಲವರು ಏನು ಮಾಡ್ತಾರೆ ಅಂತಂದರೆ ನಮಗೆ ವರ್ಕಿಗೆ ಕೊಟ್ಬಿಟ್ಟಿರ್ತಾರೆ ಕಸ್ಟಮರ್ಗಳು, ಬರೀ ವರ್ಕ್ ಮಾಡಿಸ್ಕೊಂಡು ಹೋಗೋವಂಥವ್ರು. ಕೆಲವೊಂದು ಡೀಪ್ ಇರಲ್ಲ, ಅವರು ಡೀಪ್ ಹೇಳಿರ್ತಾರೆ ಕಸ್ಟಮರ್, ನಮ್ಗೆ ಹೇಳಿರಲ್ಲ, ನಂತರ ಬಂದು ಎಕ್ಸ್ಟ್ರಾ ಬೇಕಾಗಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಈ ಕೆಲವೊಂದು ವರ್ಕು ನನಗೆ ಬೇಕಾಗಿರುವಂಥವೆಲ್ಲ ಇಲ್ಲಿಂದ ಮಾಡಿಸ್ತೀನಿ, ಮತ್ತು ಔಟ್ ಸೈಡಿಂದ ಬರುವಂಥವೆಲ್ಲ ಈ ಸೈಡಿಂದ ತೊಗೋತೀವಿ. ಈಗ ಇದು ಡೀಪ್ ಬಂದು ಟೆನ್ನು, ಬ್ರಾಡು ಸೆವೆನ್ ಅಂದರೆ ಅಲ್ಲಿಗೆ ತ್ರೀ ಪಾಯಿಂಟ್ ಫೈವ್ ಬರುತ್ತೆ ನೋಡ್ಕೊಳ್ಳಿ. ಸ್ಕೇಲಲ್ಲಿ ಒಂದು ಮಾರ್ಕ್ ಹಾಕ್ಕೊಂಬಿಡಿ ನೋಡಿ. ಈಗ ಇದನ್ನು ಶೇಪ್ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಮುಗೀತಿದೆ ಇಷ್ಟೇ ಇದು. ಈಗ ಇದನ್ನು ಬ್ಯಾಕ್ ಇದಾಯ್ತು, ಮಾರ್ಕ್ ಆಯಿತು. ಇದು ಟೂ ಸೈಡು ಬರಬೇಕಲ್ವ, ನಾನು ಫಸ್ಟೆಲ್ಲ ಏನು ಮಾಡ್ತಾಯಿದ್ದೆ ಅಂದರೆ ಇದನ್ನು ತೊಗೊಂಡು ನಾನು ಈ ಥರ ಇದು ಮಾಡ್ತಾಯಿದ್ದೆ, ಟೂ ಸೈಡು ಬರಬೇಕಲ್ವ. ಹಾಗಾಗಿ ಈಗೇನು ಮಾಡ್ತೀನಪ್ಪ ಅಂತಂದರೆ ಈಗ ಇದು ಕಾರ್ಬನ್ ಇದೆಯಲ್ವ, ಈ ಒಂದು ಕಾರ್ಬನ್ ತೊಗೊಂಡು ನೋಡಿ ಹಿಂಗೆ ಹಾಕ್ಕೋತೀನಿ. ಅಂದರೆ ಇದು ಕೆಳ ಇದು ಇಟ್ಕೋಬೇಕಿಲ್ಲಿ, ಕ್ಲಾತ್ ಕೆಳಗಡೆ ಇಟ್ಕೊಂಡು ಒಂದೇ ಸಲ ಕರೆಕ್ಟಾಗಿ ಇಲ್ಲಿ ಬಂದಿದೆಯಲ್ಲ ಅಂತ ಕಾರ್ಬನ್ ನೋಡ್ಕೊಳ್ಳಿ. ಮತ್ತು ಇದನ್ನು ನೋಡಿಕೊಂಡು ನಂತರ ನೋಡಿ ವೀಲ್ ಮಾರ್ಕರ್ ತೊಗೊಂಡಿದ್ದೀನಿ. ಮಾರ್ಕ್ ಇದನ್ನ ಮೇಲೇ ಪ್ರೆಸ್ ಮಾಡ್ತಾ ನೀವೊಂದು ಇದು ಮಾಡ್ತಾ ಹೋಗಿ ಇದನ್ನು. ಈಗ ಇದಿಷ್ಟೇನೆ ನೋಡಿ, ಈ ಸೈಡು ಕರೆಕ್ಟಾಗಿ ಬಂದಿದೆ. ಇದು ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ, ನಿಮಗೆ ಕಾಣಿಸ್ತಾ ಇದೆಯಾ ಇಲ್ಲ ಗೊತ್ತಿಲ್ಲ, ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಲೈನ್ಸ್ ಕಾಣಿಸ್ತಾ ಇದೆಯಲ್ವ, ಈ ಥರ ಬಂದ್ಬಿಡುತ್ತೆ. ನಾವು ಟೂ ಸೈಡ್ನು ನಾವು ಫೋಲ್ಡ್ ಮಾಡಿ ಮಾಡಬೇಕು ಅನ್ನೋ ಹಾಗಿರಲ್ಲ, ಒಂದೇ ಸಲನೇ ಮಾರ್ಕಿಂಗ್ ಮುಗ್ದೋಗ್ಬಿಡುತ್ತೆ. ತುಂಬಾ ಒಂದು ಈಸಿ ಕೆಲಸ ಅಂತ ಹೇಳ್ಬೋದು. ಬಟ್ ಏನಂದರೆ ಒಂದು ಸಲ ಪ್ರಾಕ್ಟೀಸ್ ಮಾಡೋರ್ಗು ನಿಮಗೆ ಕಷ್ಟ ಆಗುತ್ತೆ. ನೋಡಿ ಇದು ಬ್ಯಾಕ್ ಸೈಡು ಈಸಿಯಾಗಿ ಆಗೋಯ್ತು. ಮತ್ತು ಈಗ front side normal, front side ಅಂದರೆ ಅದು ನಾರ್ಮಲ್ ನಿಮಗೆ ಗೊತ್ತೇ ಇರುತ್ತೆ ಯಾವ ರೀತಿಯಾಗಿ ಮಾಡ್ಕೊಬೇಕು ಅನ್ನೋದನ್ನ. ಫ್ರಂಟ್ ಸೈಡ್ ನಾನು ಇಲ್ಲಿಂದ ತೊಗೊತೀನಿ, ಕೆಲವರು ಇಲ್ಲಿಂದ ತೊಗೋತಾರೆ, ಸಾರಿ ಇಲ್ಲಿಂದನೂ ತೊಗೋತಾರೆ ಕೆಲವರು. ನಾನು ಮುಂಚೆ ಮಾಡಬೇಕಾದ್ರೆ ಇಲ್ಲಿಂದ ತೊಗೋತಾ ಇದ್ದೆ, ಆದರೆ ಈಗ ಇಲ್ಲಿಂದ ತೊಗೋತೀನಿ ನಾನು. ಎರಡು ಸೈಡ್ ನಿಮ್ಗೆ ಯಾವುದು ಅನುಕೂಲನೋ ಆ ಥರ ತೊಗೊಳ್ಳಿ. ಫ್ರಂಟ್ ಸೈಡ್ ನೀವೇ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸ್ಲೀವ್ಸ್ ಒಂದು ಮಾತ್ರ ನಾನು ನಿಮಗೆ ಅದು ಮಾರ್ಕ್ ಮಾಡೋದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ ನೋಡಿ. ಈಗ ಸ್ಲೀವ್ಸ್ ಬಂದು ಸ್ಲೀವ್ಸ್ ಲೆಂತು ಟೆನ್ ಇಂಚ್ ಇದೆ ಅಲ್ವಾ, ಸ್ಲೀವ್ಸ್ ಲೆಂತು ಟೆನ್ ಇಂಚ್ ಅಂತಂದರೆ ಈ ಒಂದು ಸೆಂಟರ್ಗೆ ಹಾಕೊತೀನಿ ನಾನು ಸ್ಲೀವ್ಸ್, ಯಾಕೆಂದರೆ ಪ್ಯಾಚ್ ಏನು ಬರಬಾರ್ದು, ಹೊಲಿಬೇಕಾದ್ರೆ ನಮ್ಗೆ ಈಸಿಯಾಗಿರಬೇಕು ಅಂತ ಫುಲ್ಲು ನಾನು ಆಫ್ ಇದಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಂತರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಈಗ ಸಿಕ್ಸ್ಟೀನ್ ಇದೆ, ಇಲ್ಲಿ ಏಯ್ಟ್ಗೆ ನಾನು ಮಾಡ್ಕೊತಾ ಇದ್ದೀನಿ ನೋಡಿ, ಈಗ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಮತ್ತು ಇಲ್ಲಿಂದ ಸ್ಲೀವ್ಸ್ ಲೂಸ್ ಎಷ್ಟಿತ್ತು, ಸಿಕ್ಸ್ ಇತ್ತು. ಆ ಸಿಕ್ಸು ಅಲ್ಲಿ ಒಂದು ಫೈವ್ ಪಾಯಿಂಟ್ ಸೆವೆನ್ ಇತ್ತಲ್ವ, ಹಾಗಾಗಿ ಒಂದು ಇಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಈ ಸೈಡು ಅಷ್ಟೇ ಅದೇ ಥರನೇ ಮಾರ್ಕ್ ಹಾಕ್ಕೋಬೇಕು. ಅದೇ ಥರನೇ ಮಾರ್ಕ್ ಹಾಕ್ಕೊಂಡು ನಂತರ ಲೆಂತು ಲೆಂತ್ ಬಂದು ಟೆನ್ನು ಟೆನ್ ತೊಗೊಂಡಿರ್ತೀವಲ್ವ, ಲೆಂತ್ ಇದೆ ಟೆನ್ ಇದೆ. ಮತ್ತು ಆರ್ಮಲ್ ನಮ್ಗೆ ಎಷ್ಟು ಬೇಕಾಗಿರುತ್ತೋ ನಾವು ಅದರಲ್ಲಿ ಚೆಕ್ ಮಾಡ್ಕೊಬೇಕು. ಮೆಜರ್ಮೆಂಟ್ ಬ್ಲೌಸಲ್ಲಿ ಚೆಕ್ ಮಾಡಿಕೊಂಡು ಅಲ್ಲಿಂದ ಒಂದು ಮಾರ್ಕ್ ಹಾಕ್ಕೋಬೇಕಾಗುತ್ತೆ. ನೋಡಿ ನಾನು ಹೇಗೆ ಯಾವ ಥರ ಹಾಕ್ಕೋತಾ ಇದ್ದೀನೋ ಅದೇ ಥರನೇ. ಈಗ ಆಯ್ತಲ್ವ, ಈಗ ಮಾರ್ಕ್ ಮಾಡ್ಕೊತೀನಿ ನೋಡ್ಕೊಳ್ಳಿ.
ಈಗ ಇದು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಇನ್ನೂ ಬೆಸ್ಟಾಗಿ ಮಾಡ್ಬೇಕು ನೀವು ಅಂತಂದರೆ ಫಸ್ಟು ಲೈನಿಂಗ್ ಕಟ್ ಮಾಡ್ಕೊಂಬಿಡಿ. ಲೈನಿಂಗ್ ಕಟ್ ಮಾಡ್ಕೊಂಡು ಮಾಡ್ಕೊಂಡ್ರೂ ಓಕೆ, ಇಲ್ಲ ಅಂದರೆ ನಾನು ಇಲ್ಲ ನಾನು ಹಿಂಗೆ ಮಾಡ್ಕೊತೀನಿ ಅಂದ್ರೂ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂಗೆ ನೀವು ಮಾಡ್ಕೊಳ್ಳಿ. ಬಟ್ ಇದು ಈಸಿ ಅಂತ ನಾನು ಇದು ಪೇಪರಲ್ಲಿ ಯಾವ ಥರ ಮಾಡ್ಕೋಬೋದು ಅನ್ನೋದನ್ನು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಪಾಪ, ಹಾಗಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ನೋಡಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಈಗ ಇದನ್ನು ಈ ಅರ್ಧಕ್ಕೆ ಇಟ್ಕೊತೀನಿ ಫಸ್ಟು, ಯಾಕೆಂದ್ರೆ ಪೇಪರ್ ಆಗಲೇ ಜಾಸ್ತಿ ಬರೋದಿಲ್ಲ. ಈಗ ಇಲ್ಲಿ ಅರ್ಧಕ್ಕೆ ಇಟ್ಕೊಂಡು ಇಲ್ಲ ಫಸ್ಟ್ ಇದೇ ಮಾಡ್ಕೊತೀನಿ ನೋಡಿ. ಇದು ಇಲ್ಲಿಂದ ಇಲ್ಲಿಗೆ ಇದೆ ಸೇಮ್ ಇದರಲ್ಲೇ. ಮತ್ತು ಇಲ್ಲಿ ಇಲ್ಲಿ ಮಾಡಬೇಕಾದ್ರೆ ಇದು ಮೇಲೆ ಮಾರ್ಕಿಂಗ್ ಮಾಡಬೇಕಾದ್ರೆ ಅರ್ಧಕ್ಕೆ ಇಟ್ಕೊತೀನಿ. ಇದನ್ನು ಹಂಗೆ ಕೆಳಗಡೆ ಒಂದು ನೀವು ಕ್ಲಾತ್ ಕೆಳಗಡೆ ಕೊಟ್ಕೊಂಡು ಇದರಲ್ಲಿ ನೀವು ಇದು ಮಾಡ್ತಾ ಹೋದರೆ ನಿಮಗೆ ಮಾರ್ಕಿಂಗ್ ಈಸಿಯಾಗಿ ಬರುತ್ತೆ. ನಾನು ಯಾವ ಮೆಥಡ್ ತೋರಿಸ್ಕೊಟ್ಟಿದ್ದೀನೋ ಆ ಮೆಥಡನ್ನು ನೀವು ಫಾಲೋ ಮಾಡಿ ಈಸಿಯಾಗಿ ನೀವು ಟೈಲರ್ ಕೆಲಸನ ಕಲಿಬೋದು. ಈಸಿ ಅಂತಲೇ ಅನಿಸುತ್ತೆ, ಕಲಿಯೋವರೆಗೂ ಅಷ್ಟೇ ನಮಗೆಲ್ಲ ಕಷ್ಟ ಆಗೋದು. ಹ್ಞೂ ನೋಡಿ ಮುಗೀತಿದು. ನೋಡಿ ಈ ಸೈಡ್ ಬಂದಿದೆ, ಟೂ ಸೈಡನ್ನು ಒಂದು ಸೈಡ್ ಯಾವ ರೀತಿಯಾಗಿ ಬಂದಿತ್ತು ಟೂ ಸೈಡನ್ನು ಅದೇ ಥರ ಬಂದಿದೆ. ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಚಿಕ್ಕದಾಗಿದೆ, ಝೂಮ್ ಮಾಡಿ ನೋಡ್ಬೋದು. ಟೂ ಸೈಡ್ ಆಯಿತು. ಸ್ಲೀವ್ಸು ಅಷ್ಟೇ, ಇಲ್ಲೆಲ್ಲ ಲೈನ್ ಪರ್ಫೆಕ್ಟಾಗಿ ಬರುತ್ತೆ ಇದು. ಈ ಸೈಡ್ ಏನಿದೆಯೋ ನೋಡಿ, ಈ ಸೈಡ್ ಏನಿದೆಯೋ ಅದೇ ಥರನೇ ಈ ಸೈಡ್ ಪರ್ಫೆಕ್ಟಾಗಿದೆ, ಪರ್ಫೆಕ್ಟಾಗಿ ಬಂದಿದೆ. ನಿಮಗೆಲ್ಲ ಇದು ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. Thank you for watching.